ನಮಸ್ತೆ ಪ್ರಿಯ ವೀಕ್ಷಕರೇ, ಇಂದು ಬಣ್ಣ ಬದುಕಿನ ಎರಡನೇ ಸಂಚಿಕೆಗೆ ನಮ್ಮ ಆನಂದ ದೇವಾಡಿಗ ಕಮಲಶಿಲೆಯವರು ಆಯ್ಕೆಯಾಗಿದ್ದಾರೆ. ಹಾಗಾಗಿ ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸೋಣ. ನಮಸ್ತೆ.
ನಮಸ್ತೆ.
ಈಗ ಕೆಲವು ಮೇಳದಲ್ಲಿ ಕಾಲಮಿತಿಯಾಗಿದೆ. ಈಗ ಮಾರಣಕಟ್ಟೆ ಬೆಳಗಿನ ಜವಾಬ್ದಾರಿ ಉಂಟು. ಹಾಗಾಗಿ ಕಾಲಮಿತಿ ಆಗುವ ಕಾರಣವೇನು?
ಕಾಲಮಿತಿ ಮಾಡಿದ್ರಿಂದ ಕೆಲವು ಕಲಾವಿದರಿಗೆ ಕಷ್ಟ ಉಂಟು.
ಹೌದು.
ಕಷ್ಟ ಯಾಕೆ?
ಯಾಕೆ?
ಕೆಲವರಲ್ಲಿ ಗಾಡಿ ಇರುವುದಿಲ್ಲ.
ಹೌದು.
ಅವರು ಉಳಿಯುವುದಕ್ಕೆ ಅವಕಾಶ ಇರುವುದಿಲ್ಲ ಅಲ್ಲಿ.
ಹೌದು.
ಆದ್ರಿಂದ ಅದೇ ಕಷ್ಟ. ಈ ಗಾಡಿ ಇಲ್ದಿದ್ದವರಿಗೆ. ಗಾಡಿ ಇದ್ದವರು ಅವರವ್ರ ವೇಷ ಮುಗಿಸಿ ಹೊರಟು ಬಿಡ್ತಾರೆ. ನಮ್ಮ ಮಾರಣಕಟ್ಟೆಯಲ್ಲೂ ಹಾಗೆ, ಅವರು ಈಗಲೂ 4:30ಗೆ ಆಟ ಕ್ಲೋಸ್ ಆಗುತ್ತೆ.
ಸರಿ.
4:30 ಕ್ಲೋಸ್ ಆದ್ರು ಅವರವರು ವೇಷ ಆದ ಕೂಡಲೇ ಗಾಡಿ ಇದ್ದವರೆಲ್ಲ ಮನೆಗೆ ಹೊರಟು ಬಿಟ್ರು.
ಹೊರಟ್ಬಿಡ್ತಾರೆ.
ನಾವು ಮಾತ್ರ ಅಲ್ಲಿ ಬೆಳಕು ತನಕ ಇತ್ತು, ಬಸ್ಸಿಗೆ ಬರೋ. ನಾವು ಗಾಡಿ ಅಭ್ಯಾಸ ಮಾಡಲಿಲ್ಲ, ಗಾಡಿ ಇಲ್ಲ, ಇನ್ನು ಅಭ್ಯಾಸ ಮಾಡುದು ಇಲ್ಲ ನಾನು.
ಸರಿ. ಈಗ ಆನಂದ್ ಅವರೇ, ನಾನ್ ಕೇಳೋದಂತ ಹೇಳಿದ್ರೆ ನಿಮಗೆ ಬೆಳಗಿನ ಜವಾಬ್ದಾರಿ ಆದ್ರೆ ಒಳ್ಳೇದಾ ಅಥವಾ ಕಾಲಮಿತಿ ಆದ್ರೆ ಒಳ್ಳೇದಾ ನಿಮ್ಮ ಮಟ್ಟಿಗೆ?
ನಮಗೆ ಬೆಳಗ್ಗೆವರೆಗಾದ್ರೆ ಒಳ್ಳೆ.
ಒಳ್ಳೇದು.
ಒಳ್ಳೆ.